ದಾವಣಗೆರೆಯಲ್ಲಿ ಜಿಲ್ಲಾ ಮಾಜಿ ಸೈನಿಕರ ವಿವಿಧೋದ್ದೇಶ ಸಂಘದಿಂದ ನಡೆದ ಪದಾಧಿಕಾರಿಗಳ ಆಯ್ಕೆ. ದಾವಣಗೆರೆ ನಗರದ super market complex MCC block ಆವರಣದಲ್ಲಿ ನಿನ್ನೆಯ ದಿನ ಜಿಲ್ಲಾ ಮಾಜಿ ಸೈನಿಕರ ವಿವಿಧೋದ್ದೇಶ ಸಂಘದಿಂದ ಹೊಸ ಕಾರ್ಯಕಾರಿಣಿ ಮಂಡಳಿಯನ್ನು ರಚಿಸಿ ಪದಾಧಿಕಾರಿಗಳ ಆಯ್ಕೆ ಮಾಡಿದರು. ಅಧ್ಯಕ್ಷರಾಗಿ ಎಂಎಸ್ ಮಹೇಂದ್ರಕರ್, ಉಪಾಧ್ಯಕ್ಷರಾಗಿ ವಾಸಪ್ಪ ಎಂ, ಪ್ರಧಾನ ಕಾರ್ಯದರ್ಶಿಯಾಗಿ ಬಿವಿ ಚಂದ್ರಪ್ಪ, ಖಜಾಂಚಿಯಾಗಿ ರಘುನಾಥ್ ಜಗತಾಪ್, ನಿರ್ದೇಶಕರಾಗಿ ಷಣ್ಮುಖಪ್ಪ, ಪ್ರಕಾಶ್, ಅಂದಪ್ಪ, ಬಸವರಾಜ್, ಚನ್ನಪ್ಪ, ಬಸಪ್ಪ, ಚಂದ್ರಪ್ಪ, ಕಲ್ಯಾಣ್ ಕುಮಾರ್, ಸಂತೋಷ್ ಕುಮಾರ್, ಅನಿಲ್ ಕುಮಾರ್, ಬೆಳ್ಳೋಡಿ ಚಂದ್ರಪ್ಪ, ರಾಜು, ಉದಯ್ ಕುಮಾರ್ ಇವರುಗಳನ್ನು ಎಲ್ಲ ಪದಾಧಿಕಾರಿಗಳ ನಿರ್ಣಯದಿಂದ ಆಯ್ಕೆ ಮಾಡಲಾಯಿತು. ಹೊಸ ಕಾರ್ಯಕಾರಿಣಿ ಸದಸ್ಯರು ವಿಶ್ವಾಸ ಮತ್ತು ಸಹಯೋಗದೊಂದಿಗೆ ಸಂಘದ ಆದರ್ಶಗಳನ್ನು ಅನುಸರಿಸಿ ಮುನ್ನಡೆಯಿರಿ ಹಾಗೂ ಸಹಕಾರ, ಸಮರ್ಪಣೆ, ಸಮಾನ ದೃಷ್ಟಿಕೋನದೊಂದಿಗೆ ಸಂಘವನ್ನು ಉನ್ನತಿಗೆ ತರುವಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಶ್ರಮಿಸೋಣ ಎಂದು ಹಿರಿಯ ಮಾಜಿ ಸೈನಿಕರು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲ ಮಾಜಿ ಸೈನಿಕರು ಉಪಸ್ಥಿತರಿದ್ದರು.